ಆ ಮನೆನ ನಾನು ಈ ಕಾರಣಕ್ಕೋಸ್ಕರ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅಂದ್ರೆ ಅದು ಯಾವ ಕಾರಣ?
ಇಲ್ಲ, ನಾನು ನಾನು ಮನೇನ ಬಿಗ್ ಬಾಸ್ ಅವ್ರಿಗೆ ಚಾಲೆಂಜ್ ಮಾಡಿ ಹೋಗಿರ್ತೀನಿ.
ಹ್ಮ್ ಹ್ಮ್
ಡೇ ಒನ್ನು ವರ್ಲ್ಡ್ ನ್ಯೂಸ್ ಮಾಡ್ತೀನಿ, ಆಮೇಲೆ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀನಿ ಅಂತ ಚಾಲೆಂಜ್ ಮಾಡ್ಕೊಂಡು ಹೋಗಿರ್ತೀನಿ.
ಹ್ಮ್
ಅದನ್ನು ಪೂರ್ಣ ಮಾಡೋಕ್ಕಾಗಲಿಲ್ಲ ಅಂತ ನನಗೆ ಹೊಟ್ಟೆ ಉರಿ ಇದೆ.
ಹ್ಮ್
ಆದರೆ ಈಗ ಆಚೆ ಬಂದು ಅದನ್ನು ಪೂರ್ಣ ಮಾಡಿ ತೋರಿಸ್ತೀನಿ ಅನ್ನೋ ಚಾಲೆಂಜು ಇದೆ.
ಹ್ಮ್ ಹ್ಮ್ ಇನ್ ಕೇಸ್ ಮತ್ತೆ ಒಳಗೋಗುವಂತಹ ಅವಕಾಶ ಸಿಕ್ಕರೆ ಹೋಗ್ತಾರಾ ಇಲ್ವಾ ಸತೀಶ್ ಅವರು?
ಖಂಡಿತ ಹೋಗಲ್ಲ ಇವರು, ಯಾಕಂದ್ರೆ ಅದು ನರಕಾರ ಗ್ಯಾಂಗು, ಅವ್ರ ಜೊತೆ ಬದುಕಕ್ಕಾಗಲ್ಲ.
ಹ್ಮ್ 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 ಹ್ಮ್
ನೆಮ್ಮದಿ ಇಲ್ಲ, ನಿದ್ದೆ ಇಲ್ಲ, ಊಟ ಇಲ್ಲ, ಹೆಂಗಿರಕ್ಕಾಗತ್ತೆ ಮೇಡಮ್?
ಹ್ಮ್ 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 ಓಕೆ, ಅಲ್ಲಿ ತುಂಬಾ ಗುಂಪುಗಾರಿಕೆ ಮಾಡ್ತಾ ಇರೋರು ಒಬ್ರ ಹೆಸರು ತಗೊಳ್ಳೋದಾದ್ರೆ ಯಾರು ತಗೋತೀರಾ?
ಧನು ಆಮೇಲೆ ಮಂಜು ಭಾಷಿಣಿ, ಹುಡುಗರಲ್ಲಿ ಅವ್ರ ಲೀಡರು, ಹುಡು ಹುಡುಗಿರಲ್ಲಿ ಇವ್ರ ಲೀಡರು, ಇವರಿಬ್ರು ಸೇರಿಕೊಂಡು ಎಲ್ಲರನ್ನೂ ಕರೆದು ಮಾಡೋದು.
ಹ್ಮ್ ಹ್ಮ್
ಒಳ್ಳೆಯವ್ರನ್ನೂ ಇವರು ಅವ್ರ ಗ್ಯಾಂಗಿಗೆ ಎಳ್ಕೊಂಡು ಆ ಥರ ಏಮ್ ಮಾಡ್ತಾ ಇದ್ದಾರೆ. ಈ ಸಲ ನೋಡ್ಕೊಳ್ಳಿ ಬೇಕಾದ್ರೆ, ಇನ್ನೊಂದು ಮೂರು ವಾರದಲ್ಲಿ ಹರ್ಷಿತಾ ಇಲ್ಲ ಧ್ರುವ ಇಲ್ಲ ಮಲ್ಲಮ್ಮ, ಈ ಮೂರು ಜನದಲ್ಲಿ ಕಳ್ಸೇ ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನೆಕ್ಸ್ಟ್ ಟೈಮ್ ಇರೋದು ಅವ್ರದ್ದೇನೆ ಅವ್ರಿಗೆ.
ಹ್ಮ್ ಓಕೆ.
ಆದರೆ ಧ್ರುವಂದೇನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಆದರೆ ಹರ್ಷಿತನ್ನ ಫುಲ್ ಟಾರ್ಗೆಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಆದರೆ ಹರ್ಷಿತಾ ಅವಳ ಫ್ಯಾನ್ಸು, ಅವಳ ಸ್ಟೈಲಿಂದ ಅವಳು ಇನ್ನೂ ಸ್ವಲ್ಪ ದಿನ ಇರ್ತಾಳೆ ಅಂತ ಅನ್ಕೊಂಡಿದ್ದೀನಿ.
ಓಕೆ, ಇನ್ನು ಅಶ್ವಿನಿ ಅವರು ರಕ್ಷಿತಂಗ ಆಡಿದಂತಹ ಮಾತು ಸಾರಿ ಕೂಡ ಕೇಳ್ತಾರೆ.
ಹೌದು.
ಸೊ ಅದು ಎಷ್ಟು ಸರಿ? Because
ಇಲ್ಲ, ನಾನು ಅದು ಡೀಟೇಲಾಗಿ ನೋಡೇ ಇಲ್ಲ. ಅವತ್ತು ರಾತ್ರಿನೂ ಒಂಬತ್ತು ಮುಕ್ಕಾಲಾದ್ರೂ ಇಲ್ಲೇ ಇಂಟರ್ವ್ಯೂ ಮಾಡ್ಕೊಂಡು ಕೂತಿದ್ದೆ, ನಾನು ನೋಡಿಲ್ಲ.
hmm hmm
ನಮ್ಮಮ್ಮ ಹೇಳಿದ್ರಿಂದ ಗೊತ್ತಾಯ್ತು ಅವ್ರು ಬಳ್ಳೆ ಅಳ್ಳಾಡ್ಸಿದ್ದು ಅಂದರು. ನಾನಿಲ್ಲ ಅಭಿಷೇಕ್ ಗೆಜ್ಜೆ ಅಳ್ಳಾಡ್ಸಿದ್ದು ಅಂದೆ.
hmm hmm
ನಾನು ಇನ್ನೂ ನೋಡಿದ ಮೇಲೆ ಆನ್ಸರ್ ಮಾಡ್ತೀನಿ. ಯಾಕಂದ್ರೆ ನಾನು ಇರೋರ್ಗೂ ಅಶ್ವಿನಿ ಗೌಡ ಅವರು ಒಳ್ಳೆಯವರಾಗೇ ಇದ್ದು ಎಲ್ಲರ ಹತ್ರ ರಾಜ ಮಾತೆ ಅಂತ ನಮಗೆಲ್ಲ ಒಂಥರ ರಾಜ್ಕುಮಾರ್ ಫ್ಯಾಮಿಲಿ ಥರ, ಪಾರ್ವತಮ್ಮ ರಾಜ್ಕುಮಾರ್ ಥರ ಫೀಲ್ ಆಗೋರು.
hmm hmm hmm
ಆ ಥರನೇ ನಾನು ನೋಡಿದ್ರಿಂದ ನಾನು ಇನ್ನೂ ಆ ಒಂದು ಕ್ಲಿಪ್ಪಿಂಗ್ಸ್ ನೋಡಿಲ್ಲ.
hmm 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 hmm
ಆದರೆ ಒಳಗಡೆ ದೆವ್ವ ಅಂತ ಸ್ಟಾರ್ಟ್ ಮಾಡಿದ್ದವರೆಗೂ ಗೊತ್ತು. ಅವತ್ತು ರಾತ್ರಿ ನಾನು ಆಚೆ ಬರ್ತೀನಿ.
hmm hmm
ಮಾರನೇ ದಿವಸ ಏನ ಬಂದ್ಮೇಲೆ ರಾತ್ರಿ ಆಗಿರೋದು ಅನ್ಸುತ್ತೆ ಅದು.
ಅದು ನಿಮಗೆ ಗೊತ್ತಿಲ್ಲ. ಹೌದು ಹೌದು ಹೌದು, ನೈಟ್.
ಬಂದಿದ್ದ ದಿವಸನೇ ರಾತ್ರಿ ಆಗಿರೋದು.
ಹ್ಮ್
ನಾನು ಆಚೆ ಬಂದ ಮೇಲೆ ಒಳಗೆ ಸ್ಟಾರ್ಟ್ ಆಗಿರೋದು. ಆಗ ನಾನು ಒಳಗಿರಲಿಲ್ಲ.
ಹ್ಮ್
ಅದಾದಮೇಲೆ ಬರೀ ಇಂಟರ್ವ್ಯೂ ಅಂತ ಬ್ಯುಸಿ ಇದ್ದೀನಿ. ಅದರಿಂದ ನಾನು ಫುಲ್ ಅದ್ರ ಡೀಟೇಲ್ ನೋಡ್ಬಿಟ್ಟು ನಾನು ಮಾತಾಡ್ತೀನಿ, ಯಾಕೆ ತಪ್ಪಾಗ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ, ಡನ್ ಡನ್. ಸಾರಿ ಕೂಡ ಕೇಳಿದ್ದಾರೆ ಅವರು ರಕ್ಷಿತಾ ಅವ್ರಿಗೆ.
ಹೌದಾ? ಇಲ್ಲ, ಅದನ್ನು ಕೇಳಿ ಸುದೀಪ್ ಬೈದಿದ್ದು ಅದನ್ನೂ ನೋಡೋಕ್ಕಾಗಿಲ್ಲ.
ಹ್ಮ್ ಎಸ್ ಎಸ್ ಹ್ಮ್ ಹ್ಮ್ ಹ್ಮ್
ಬರೀ ನಂದು ಮೊನ್ನೆ ಎಲಿಮಿನೇಟ್ ಮಾಡಿ ಆಚೆ ಕಳಿಸೋ ಸುದೀಪ್ ಅದೊಂದು ಬೇಗ ಓಡೋಗಿ ನೋಡಿದೆ.
ಹ್ಮ್ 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 ಹ್ಮ್
ಅದ್ಬಿಟ್ಟು ಹಿಂದಿಂದ ಏನೂ ನೋಡಿಲ್ಲ.
ಹ್ಮ್
ಅದಕ್ಕೆ ನೋಡೋಕ್ಕೂ ಟೈಮ್ ಆಗ್ತಾ ಇಲ್ಲ. ನಿದ್ದೆ ಅಷ್ಟು ಶಾರ್ಟೇಜ್ ಆಗಿದೆ. ಇಪ್ಪತ್ತು ದಿವಸದ ನಿದ್ದೆ, ನಲ್ವತ್ತು ದಿವಸ ಮಲಗಿದ್ರೇ ನಂಗೆ ಸರಿ ಹೋಗೋದು ನಿದ್ದೆ.
ಓಕೆ, ಇಪ್ಪತ್ತು ದಿನದಿದ್ದೆ ನಲ್ವತ್ತು.
ನಲ್ವತ್ತು ದಿವಸ ನಾನು ಪಬ್ಬು ಪಾರ್ಟಿಗೆ ಹೋದರೆ ರಾತ್ರಿ ಒಂದು ಗಂಟೆಗೆ ಬಂದರೆ ಮಾರನೇ ದಿವಸ ಬೆಳಗ್ಗೆನೂ ಮಲಗಿರ್ತೀನಿ, ಊಟ ತಿಂಡಿಗೆ ಅಷ್ಟೇ ಹೇಳೋದು.
ಹ್ಮ್ ಹ್ಮ್ ಹ್ಮ್
ತಿರ್ಗಾ ಮಾರನೇ ದಿವಸನೂ ಮಲಗಿ ಸಾಯಂಕಾಲ ತಿರ್ಗಾ ಅದರ ಪಾರ್ಟಿ ಕರೆದ್ರೆ ಹೋಗೋದು. ಎರಡು ದಿವಸ ಮಲಗಿದ್ರೆ ಒನ್ ನೈಟ್ ನಿದ್ದೆ ಇದಾಗುತ್ತೆ. ಯಾಕಂದ್ರೆ ನಮ್ಮ ಮನೇಲಿದ್ರೆ ಒಂಬತ್ತುವರೆಯಿಂದ ಹತ್ತುವರೆಗೆ ಮಲಗೋನು, ಆರು ಆರೂವರೆಗೆ ಏಳೋನು, ಆರೂವರೆಗೆ ಟೀ ಕುಡಿಬೇಕು.
ಹ್ಮ್ ಹ್ಮ್ ಹ್ಮ್
ಇದು ನಂದು ಕರೆಕ್ಟ್ ಟೈಮಿಂಗ್ ನಿದ್ದೆ ಅಂದರೆ.
ಹ್ಮ್ ಹ್ಮ್
ಒಂದು ಗಂಟೆಗೆ ಮಲಗಿದ್ರೆ ಅದು ನಿದ್ದೆನೇ ಅಲ್ಲ ನನಗೆ.
ಹ್ಮ್
ಆವಾಗ ಎರಡು ದಿನ ಟಯರ್ಡ್ ಆಗ್ಬಿಡ್ತೀನಿ. ಎರಡು ದಿವಸ ಮಲಗಬೇಕು ಅನ್ಸುತ್ತೆ. ಎರಡು ದಿನ ಮನೆಯಲ್ಲೇ ರೆಸ್ಟ್ ತೊಗೊಳ್ತಾ ಇರ್ತೀನಿ, ಎಲ್ಲೂ ಯಾರ ಫ್ರೆಂಡ್ಸ್ ಸಿಗದೆ.
ಹ್ಮ್
ಆ ಥರ ಇದ್ದವನು ಅಲ್ಲಿ ಎಷ್ಟು ನಿದ್ದೆ ಇಪ್ಪತ್ತು ದಿವಸ ಕಂಟ್ರೋಲ್ ಮಾಡಿರೋದಕ್ಕೆ ನಾನು ನಲವತ್ತು ದಿವಸ ಮಲಗಿದ್ರೇನೆ ವಾಪಸ್ ಇಪ್ಪತ್ತೈದು ವರ್ಷ ಮೈನಸ್ ಆಗೋದು.
ಓಕೆ. ಹ್ಮ್ ಓಕೆ.
ಇಪ್ಪತ್ತೈದು ವರ್ಷ ಜಾಸ್ತಿ ಆಗ್ಬಿಟ್ಟಿದ್ದೀನಿ ಈಗ.
ಹ್ಮ್.